ನಿಮ್ಗ್ ಸುಮ್ ಮುಖನಿರ್ತ ನಿಂದಿರಬೇಡ್ರಿ ನಿಂದಿರಬೇಡ್ರಿ ಹೌದಿಲ್ಲ ಹೌದು ಹೌದು ನಮ್ಮ ಜೋಡಿ ಅಪೋಸ್ ಮಾತಾಡ ನಮಗೊಟ್ಟು ಹೊಮ್ಮಸ್ ಬರ್ತದ ಹೊಮ್ಮಸ್ ಬರ್ತದ ಹಿಂತ ಮಳೆಯಾಗ ಹಾ ಹಿಂತ ಮಳೆಯಾಗ ಕಟ್ ಕಟ್ಟನಿರ್ ಬಸಬೇಕು ಹಿಂತ ಮಳೆಯಾಗ ಕಟ್ ಕಟ್ಟನಿರ್ ಬಸೆಯಲ್ರಿಕ್ಕೆ ಮ್ಯಾಗನ ಹನಿ ನಮ್ಮ ಮೇಲೆ ಬಸದಕ್ಕೆ ನಮ್ಮ ಅಯ್ಯಗೆ ನೀರು ಹರಿಲಕ್ಕೆ ಹಿಂಗಂದಿ ಹಾ ಹಾ ಇರ್ಲಿ ಹಾ ಅದಕ್ಕೆ ನಾನು ಒಂದು ಮಾತು ಹೇಳಿನ ಅಲ್ಲಿ ಏನ್ರಿಪ್ಪ ಮಾತು ಎನ್ನ ತಂಗಿ ಆ ಸಂತು ಸಂತುವನನ ತಾಳ ಯಾವತ್ತೂ ತಪ್ಪೋದಿಲ್ಲ ಹಾ ಅನ್ನುವಂತ ಮಾತನ್ನ ಹೇಳಿದಾಗ ಅದೇ ಮಾತಿಗೆ ನಿ ತಿಳ್ಕೊಂಡೆ ಇದ್ದಂದ್ರೆ ಜಾಣ ಆಗತಿತಿ ಹೌದು ಹೌದ್ರಿಪ್ಪ ಹೌದಿಲ್ಲ ಹಾ ಇದು ಹಳ್ಳಿ ಪ್ರತಿ ಉತ್ತರ ಕೊಟ್ರ ಹೆಂಗ ಆಗತ್ತದ ಆ ಗೋರಾ ಕುಂಬಾರನ ಮನೆಗೆ ಸಂತ ಹೋಗಿದ್ರು ಸಂತರ ದಂಡೇನೇನೆ ಗೋರಾ ಕುಂಬಾರನ ಮನೆಗೆ ಹೋಗಿತ್ತು ಎಲ್ಲಾ ನಾಮದೇವ ಚೌಕ ಮೇಳ ಜ್ಞಾನದೇವ ಎಲ್ಲಾ ಸಂತ್ರನೇ ಹೋಗಿದ್ರು ಹೌದ್ರಿಪ ಹೋದಂತ ಸಂದರ್ಭದಾಗ ಜ್ಞಾನದೇವ ಜ್ಞಾನದೇವ ಗೋರಾ ಕುಂಬಾರನ ಇದ್ರಾಗ ಯಾವ ಗಡಿಗೆ ಸುಟ್ಟೈತಿ ಕೇಳಿದ ಅವಾಗ ಗೋರಾ ಕುಂಬಾರ ಏನ್ ಮಾಡಿದ ಹಾ ಗೋರಾ ಕುಂಬಾರ ಏನು ಮಾಡಿದಪ್ಪ ಅಂದ್ರೆ ನಾಮದೇವನ ಕೇಳಿದ ಗೋರಾ ಕುಂಬಾರ ಏನ್ ಮಾಡಿದ ಎಲ್ಲಾರು ತಲಿಗೆ ಟೊಕ್ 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 ಹೊಡಕೋತ ಹೋದ ಹೌದ್ರಿಪ್ಪ ಟೊಕ್ ಹೊಕೋತ ಹೋದಂತ ಸಂದರ್ಭದಾಗ ಗೋರಾ ಕುಂಬಾರ ಹೊಡ್ಕೋತ ಅಲ್ಲಿ ನಾಮದೇವನ ಕಡೆ ಟಕ್ಕ ತಲೆಗೆ ಹೊಡಿತಿದ್ದ ಅವಾಗ ಕಪ್ಪನ ಕೈ ಹಿಡಿದವ ಯಾರು ನಾಮದೇವ ಹೌದ್ರಿಪ್ಪ ಏ ಗೋರಾ ಕುಂಬಾರ ಗೋರೋಬಾ ಮಂದಿ ತಲೆ ಮಂದಿತ್ತಲ್ಲಿ ತಲೆ ಯಾಕೆ ಹೊಡ್ಕೋತರ ಹೊಂಟಿಯೋ ಅಂದವ ಅವಾಗ ಜ್ಞಾನದೇವ ಹೇಳಿದ್ರಿಪ್ಪ ಗೋರಾ ಕುಂಬಾರ ಯಪ್ಪ ಇದ ಗಡಿಗೆ ನಿಜವಾಗಿ ಸುಟ್ಟಿಲ್ಲ ಇದ ಗಡಿಗೆ ನಿಜವಾಗಿ ಸುಟ್ಟಿಲ್ಲ ಅಂದತ್ತ ಇದ ಗಡಿಗೆ ನಿಜವಾಗ ಸುಟ್ಟಿಲ್ಲ ಎಷ್ಟು ಅನಗೋಡದ ಎಲ್ಲಾ ಸಂತರ ಗೊಳೆ ಅತ್ತ ನಗ್ ಬಿಟ್ರು ಅವಾಗ ನಾಮದೇವಗ ಅಸಹ್ಯ ಆಯ್ತು ಹೌದೌದು ಅಸಹ್ಯ ಆಗಿ ಅವೆಲ್ಲಿ ಹೋದ ಪಂಡ್ರಾಪುರ ವಿಠಲಗೆ ಹೋದ ಕೇಳಿಕೊಂಡತ್ತ ಯಪ್ಪ ಆ ಮನೆಗೆ ನಾವು ಹೋದಂತ ಸಂದರ್ಭದಾಗ ಕುಂಬಾರ ನಮಗ ನನ್ನ ಗಡಿಗೆ ಸುಟ್ಟಿಲ್ಲ ತಿಳ್ಕೊಂಡ ಅಸಹ್ಯ ಮಾಡ್ಯಾನ ಎಲ್ಲಾ ಸಂತರ ಮುಂದ ಹೌದು ನನಗೆ ಹೆಂಗ ಸುಟ್ಟಿಲ್ಲ ಅಂದ ಯಪ್ಪ ಅಂದವ ನಾ ಬಹಳ ಪಂಡಿತ ದಿನ ಎಂದವ ನಾಮದೇವ ಹೌದೌದು ಅವಾಗ ಗೋರಾ ಪ್ರತಿ ಉತ್ತರ ಹೇಳಿದತ್ತ ಏನಂತ ಹೇಳಿದ್ರಿಪ್ಪ ಉತ್ತರ ಅವ್ರು ಹೇಳದ್ ನಿಜವಾಗಿಯೂ ಕರೆಯಾಗಿ ಕರೆಯು ನಿನ್ನ ಗಡಿಗೆ ಸುಟ್ಟಿಲ್ಲ ಅಂದವ ಹೆಂಗ ಸುಟ್ಟಿಲ್ಲ ಅಂದವ ನೀ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮೇಲೆ ಪ್ರತಿಯೊಬ್ರು ಗುರುವಿನ ಹೌದ್ರಿಪ್ಪ ನೀ ಗುರುವೇನ ಮಾಡ್ಕೊಂಡಿಲ್ಲ ಅದಕ್ಕ ನಿನ್ನ ಗಡಿಗೆ ಸುಟ್ಟಿಲ್ಲ ಅಂದವ ಹೌದೌದು ಯಾಕ ಹೊಳ್ಳ ತಿರುಗಿ ಗಡಿಗೆ ಅಂದ್ರ ಯಾವುದು ಯಾವ ಗಡಿಗೆ ತಲಿ ಅನ್ನುವಂತ ಗಡಿಗೆ ತಲಿ ಅನ್ನುವಂತ ಗಡಿಗೆ ಹೌದಿಲ್ಲ ಎಲ್ಲಾರು ಎಷ್ಟೋ ಬಡದ್ರ ಖರ ಎಲ್ಲಾ ಸಂತ್ರ ಪೆಟ್ಟ ಹತ್ತಿ ಹತ್ತಲಿಲ್ಲ ಅವ್ರಿಗೆ ಎಲ್ಲಾ ಸಂತ್ರ ಗಪ್ನೆ ಕೂತ್ರ ನಾಮದೇವ್ ಒಬ್ನೆ ನನಗೆ ತಲೆಗೆ ಯಾಕೆ ಕೊಡ್ಲಿಕತ್ತೀರ ಪ್ರತಿ ಉತ್ತರ ಹೊಳ್ಗೆ ಹ್ಯಾಂಗ ಕೊಟ್ಟಲ ಹಾ ತಲೆಗೆ ಕೊಟ್ಟಗ ನಿನ್ನ ಗಡಿಗೆ ಸುಟ್ಟಿಲ್ಲ ಅಂದತ್ತ ಹಂಗ ನಾಮದೇವನ ಗಡಿಗೆ ಹ್ಯಾಂಗ ಸುಟ್ಟಿಲ್ಲ ಇವತ್ತು ನಿವಾಳ ಕೂಡ ಸಂತು ಗಡಿಗೆ ಸುಟ್ಟಿಲ್ಲ ಸಂತು ನಾ ಹಳ್ಳಿ ಪ್ರತಿ ಉತ್ತರ ಕೊಟ್ಟಿನಿ ಅಲ್ಲಿ ಸುಮ್ಮ ಇರಬೇಕಾಗಿತ್ತು ಅಂದಾಗ ನಿನ್ನ ನಿಜವಾದ ಗಡಿಗೆ ಸುಟ್ಟೈತಿ ಅಂತ ತಿಳ್ಕೊತಿದ್ದೇನಾ ಹೌದೌದು ಗತಿ ಹಳ್ಳಿ ತಿರುಗಿ ಮಾತಾಡಬೇಡ ಮಾತನ್ನ ನಿನಗ ಹೇಳಿ ಹೇಳಿ ಹಾಳು ಮಾತಾಡಿ ದೈವಿಕ ವ್ಯಾಸರಾಗೋದು ಬೇಡ ಬೇಡ್ರಿಪ್ಪ ಪಾದ ಮತ್ತು ಹನಿ ಹೌದ್ರಿಪ ಹೌದಿಲ್ಲ ಪಾದ ಹನಿ ವಿಷಯದೊಳಗ ಪಾದದ ಪಾಲ ನಾನು ಹಿಡಿದೀನಿ ಹನಿ ಪಾಲ ನಮ್ಮ ಅನ್ನಗ ಬಿಟ್ಟಿನಿ ಹೌದು ಹೌದು ಅನ್ನ ಹೇಳಿದ ಏನಂತ ಹೇಳಿದ್ರಿಪ್ಪ ಅನ್ನ ಏ ತಂಗಿ ದೇವರ ಗುಡಿ ಹೋಗುತ್ತೀರಿ ದೇವರಿಗೆ ನೀವು ಹನಿ ಹಚ್ಚಿ ನಮಸ್ಕಾರ ಮಾಡ್ತಿರೋ ಏನ ಪಾದಿಲೆ ನಮಸ್ಕಾರ ಮಾಡ್ತಿರೋ ಅಂತ ಎಟ್ಟು ಹುಚ್ಚಿದ್ಯೋ ಏನ ಎಟ್ಟು ಶಾಣೆ ಇದೆಯೋ ಅಣ್ಣ ನೀನು ಮಾತು ಎಲ್ಲಿ ಹೋಗ್ತದ ಅರ್ಥ ಮಾಡಕೋ ಅರ್ಜುನಿಗೆ ಗ್ರಾಮ ಸಾಮಾನ್ಯ ಗ್ರಾಮ ಅಲ್ಲ ಯಾರ ಪಾದಿಲೆ ನಮಸ್ಕಾರ ಮಾಡ್ತಾರ ನಾ ಮೊದಲೇ ಹೇಳಿನಿ ಗುಡಿ ಒಳಗ ದೇವ್ರ ಒಳಗ ಹೋಗಕತ್ತ ಮುಂಚಿತವಾಗಿ ನಮ್ಮ ಪಾದಗಟ್ಟೆ ಐತಿ ಅಂತ ನಿನಗೆ ಮೊದಲೇ ಉದಾಹರಣೆ ಕೊಟ್ಟೆ ಬಿಟ್ಟಿನ್ಯಾ ಗುಡಿ ಮುಂದ್ಗಡೆನೆ ಪಾದಗಟ್ಟಿ ಇರ್ತದ ನೀ ಅದಕ್ಕೆ ಅಡ್ಡ ಹರಗತೀನ ಗೊತ್ತಿದ್ದೇನೆ ಪಾದಗಟ್ಟಿ ಐತಿ ಅಂತ ಹೇಳಿನಿ ಹೌದೌದು ನೀ ಮೊದಲ ಪಾದಿಗಾಲಿ ನಮಸ್ಕಾರ ಮಾಡನೇ ಒಳಗ ಗುಡಿಗೆ ಹೋಗತೀನಿ ಹಣೆಗೆ ಹಾ ಗುಡಿಗೆ ಹೋಗಬೇಕಾರೆ ಹೋಗಿ ನೀ ಹಣ್ಣಿಂದ ನಡ್ಕೊತ ಹೋಕ್ಯೋನ ಉಲ್ಟಾ ಕಾಲಿಲಿ ನಡ್ಕೊತ ಹೋಕ್ಯೋ ನೀ ತಲಿಯಿಂದ ನಡ್ಕೊತ ಹೋಕ್ಯೋ ಅದರಿಂದ ನಡ್ಕೊತ ಹೋಕ್ಯೋನ ಕಾಲಿಲಿಂದ ನಡ್ಕೊತ ಹೋಗ್ತಿ ಕಾಲು ಅನಾವತ್ ತಿಳ್ಕೊಂಡು ಗುಡಿಗೆ ಹೋಗ್ತಿ ಅಲ್ಲಿ ಹನಿ ಹಚ್ಚತಿ ಹೌದು ಹೌದ್ರಿಪ್ಪ ಹೌದಿಲ್ಲ ಆ ಹನಿ ಹಚ್ಚೋಕ್ಕಿಂತ ಮುಂಚಿತವಾಗಿ ನನ್ನ ಪಾದದ ಮೊದಲು ಅಲ್ಲಿ ಪಾದ ಮೊದಲು ಇದನ್ನ ತರಕಿಡಿಯನ್ನ ಹೌದು ಹೌದು ವಿಷಯ ಎಲ್ಲಿ ಮಾತಾಡ್ಲಿಕ್ಕೆ ಹತ್ತಿದಿ ಇನ್ನೊಂದು ಮಾತು ಅದು ಹಾ ಯಾಕಪ್ಪ ಅಂದ್ರ ಹನಿದಿಂದ ಯಾರು ಯಾರ ಹುಟ್ಟ್ಯಾರು ಅನ್ನ ಮುಂದಿನ ಸಂದಿಗೆ ಹೇಳ್ತಾನ ಪಾದದಿಂದ ಯಾರ ಹುಟ್ಟ್ಯಾರ ಅನ್ನೋದನ್ನ ಮಾತು ಹೇಳಿದ್ದೆ ಶಿವನ ವರವಿನ ಕಂದ ಸೂರಮ್ಮ ದೇವಿ ಸುತ ಬರಹದೇವರ ಪುತ್ರ ಬೀರನ್ನ ದೇವರ ಪರಮಾತ್ಮ ಹನಿ ಬೇವರನ್ನೇ ಸೂರಮ್ಮ ದೇವಿಗೆ ನೀಡ್ಯಾನ ಹನಿ ಬೇವರದಿಂದ ಬೀರಪ್ಪ ಹುಟ್ಟ್ಯಾನಿ ಮಾತು ಹೇಳಿದ ಈ ಮಾತಾ ಹಿಂಗಾಗಿರಬಾರ್ದು ಏವರು ಕೊಟ್ಟನ ಕರೆ ಹಹಾ ದೇವಿ ಗರ್ಭದಿಂದ ಹೆಡದಾಳ ಹೌದು ಹೌದು ಹನಿದಿಂದ ಹುಟ್ಟಿದವರು ಯಾರು ಅದರನ ಯಾರಿಪ್ಪ ತಲಿಯೊಳಗೆ ಹನಿ ಅಂದ್ರೆ ಇಲ್ಲಿಂದ ಹಿಡ್ಕೊಂಡು ಈ ಕುತ್ತಿಗೆ ಭಾಗ ಎಲ್ಲ ಎಲ್ಲಿ ಬೇಕಾದಲ್ಲಿ ಹೇಳ್ನಿ ಹಾ ಶವನ ಜಡಿ ಒಳಗ ವೀರಭದ್ರ ಹುಟ್ಟಾನ ಹಹಾ ಯಾಕ ಮ್ಯಾಲಿನ ಭಾಗ ಹೌದಿಲ್ಲ ಇದು ಹೌದು ಹೌದು ಮೂರ್ನೇ ಕನ್ನಿನಿಂದ ಕಾಮ ಹುಟ್ಟಾನ ಹಾ ಯಾಕ ಇಲ್ಲಿ ಮ್ಯಾಲ ಐತಲಿ ಹನಿ ಮ್ಯಾಲ ಐತಲಿ ಕನ್ನ ಹೌದು ಹೌದ್ರಪ್ಪ ಹೌದಿಲ್ಲ ಮಾತಾ ಯಾಕಂದ್ರ ಏನ ಪಾದದಿಂದ ಯಾರ ಹುಟ್ಟಾರ ನಾ ಹೇಳ್ತೀನಿ. ಹೌದು ಹೌದು ರೀಪ್ಪ. ಅಣ್ಣ ಬಹಳ ಚಂದ ಮಾತಾಡ್ಲಿಕೆತನ. ಹಾಹಾ ಯಾಕೋ ಸ್ವಲ್ಪ ಹೆಡನೆ ಗೊತ್ತು 나ಡ್ಡ ಅಡ್ಡ ಹೆಡದನ್ರೀಪ್ಪ ಅಣ್ಣ ಇಬ್ರು ತಂಗಿಗಳು ಕೂಡಲ್ಲ ಇನ್ನ ಹೆಂಗ್ ಮಾಡ್ಬೇಕಂದ ನಾವ್ ನಾನು ಅಟೆ ಕೈಯಾಗಿ ಹೆಂಗ್ पार ಮಾಡಬೇಕು ಅಡ್ಡ ಅರ್ಕತನ್ರೀ ಕೈಯಾಗ ಸಿಕ್ಕ ಮ್ಯಾಲ ಬರಕ ತಂಗಿ ಅಡಕೋತನೆಗೆ ನಡಕ ಆಡಿಕೆ ಸಿಕ್ಕಂಗ ನನ್ನ ಪರಿಸ್ಥಿತಿ ಆಗದ ಹಾಹಾ ಇನ್ನ ಹೆಂಗ್ ಪಾರ ಆಗಲಿ ಅಂತ ನಿ ಗಡಬಡಿಸಬೇಡಿ ಅಣ್ಣ ಹೌದಿಲ್ಲ ಹೌದು ಹೌದು ಪಾದದಿಂದ ವಿಷ್ಣು ಯಾರು ಹುಟ್ಟಾರ ವಿಷ್ಣುವಿನ ಪಾದ ಲಕ್ಷ್ಮಿ ಹುಟ್ಟ್ಯಾಳ ಹೌದು ವಿಷ್ಣುವಿನ ಹೆಬ್ಬರಣದೊಳಗ ಗಂಗಾ ಮಾತೆ ಹುಟ್ಟ್ಯಾಳ್ರಿಪಾ ಪಾದದಿಂದ ಜಗತ್ತಿನೊಳಗ ಬಹಳ ಶ್ರೇಷ್ಠದ ಬಹಳ ಶ್ರೇಷ್ಠದ ಅನಲಾದವೇ ಗಂಡ ಹೆಳವಂಕಮುನಿ ಗಂಡ ಹೆಳವಂಕಮುನಿ ಹೆಳವಿದ್ದ ಎರಡು ಕಾಲ ಇದ್ದಿದ್ದಿಲ್ಲ ಪತಿವ್ರತ ಧರ್ಮದ ಮಗಳ ಗಂಡನ ಹೊತ್ತು ತಿರುಗಿ ಆಡುತ್ತಿದ್ಳು ಹೌದ್ ಹೌದ್ರಿಪ ಸಂದರ್ಭದಾಗ ಹೆಳವಂಕ ಮುನಿ ಕಾಲ ಮಾಂಡವ್ಯ ಮುನಿಗೆ ಬಡಿತಿ ಹಾದು ಹೋಗುವ ಸಂದರ್ಭದಾಗ ಮಾಂಡವ್ಯ ಮುನಿಗೆ ಬಡದ ತಕ್ಷಣ ಶಾಪ ಕೊಡ್ತಾನ ಮಾಂಡವ್ಯ ಮುನಿ ಹೆಳವಂಕ ಮುನಿಗೆ ಏನಂತೇಳಿ ಗುಡದ ನಿನ್ನ ಗಂಡ ಸಾಯಿಲಿ ತಿಳ್ಕೊಂಡು ಶಾಪ ಕೊಟ್ಟ ಗುಡದ ನನ್ನ ಗಂಡ ಸತ್ತಪ್ಪ ಅಂದ್ರೆ ನಾ ರಂಡಿ ಮುಂಡಿ ಆಗುತ್ತೀನಿ ಜಗದಾಗ ನನಗ ಬೆಲೆ ಸಿಗುದಿಲ್ಲ ಮುತ್ತೈತನ ಹೋಗ್ತದ ಹೌದೌದು ಯಪ್ಪಾ ಭಗವಂತನ ಬಣ್ಣ ಗಂಡನ ಪಾದವನ್ನ ತೊಳೆದಿರ್ತಕ್ಕಂತ ನೀರ ಹ ಪೂರ್ವ ದಿಕ್ಕಿಗೆ ಸಿಂಪಡಿಸಿದಳು ಪೂರ್ವ ದಿಕ್ಕಿಗೆ ಸಿಂಪಡಿಸಿ ಮಾತ್ರ ಹೇಳ್ತಾರ ಸೂರ್ಯ ನನ್ನಲ್ಲಿ ಪತಿವ್ರತ ಧರ್ಮದ ಶಕ್ತಿ ಇದ್ದೇ ಕರೆ ಆಯ್ತಪ್ಪ ನನ್ನ ಗಂಡನ ಮೇಲೆ ಅಭಿಮಾನ ಭಕ್ತಿ ಗೌರವ ನಂದು ಇದ್ದಿದ್ದೇ ಕರೆ ಐತಪ್ಪ ಅಂದ್ರ ನೀ ಹೊತ್ತೇರಗೂಡೋದನ್ನ ಸೂರ್ಯನೇ ಹೊಂಡುಗೂಡಬಾರ್ದ ತಿಳ್ಕೊಂಡು ನೀ ಸೂರ್ಯನೇ ಹೊಂಡಬಾರದು ಅಂತ ತಿಳ್ಕೊಂಡು ಆನಿ ಹೌದ್ರಿಪ್ಪ ಯಾಕ ಗಂಡನ ಪಾದವನ್ನು ತೊಳೆದಿರ್ತಕ್ಕಂತ ನೀರು ಪೂರ್ವ ದಿಕ್ಕಿಗೆ ಸೂರ್ಯನ ಕಡೆ ಮುಖ ಮಾಡಿ ಸಿಂಪಡಿಸ್ತಾಳ ಸೂರ್ಯಾಗ ಗೊತ್ತಾಯ್ತು ಮೂರು ಮರನೇ ದಿನ ಸೂರ್ಯನೇ ಹೌದು ಕತ್ತಲ ಕತ್ತಲಾಗಿ ಉಳಿತಿ ಎಲ್ಲಾ ದೇವಾನುದೇವತೆಗಳಿಗೆ ಚಿಂತೆ ಆಯ್ತು ಕೈಲಾಸದಾಗ ಶಿವ ಪಾರ್ವತರಿಗೆ ಚಿಂತೆ ಆಯ್ತು ಚಿಂತೆ ಆಗಿ ಬಂದು ಅನಲಾದೇವಿಗೆ ಕ್ಷಮೆ ಕೇಳ್ತಾರ ತಾಯಿ ನಿನಗೆ ಏನು ಬೇಕಾಗಿದೆ ಬೇಡಿದು ಕೊಡ್ತೀನಿ ನೀ ಆನೆ ಹಿಂತಕ್ಕು ಅಂದ್ರ ಅವ್ರು ಹೌದೌದ್ರಿಪಾ ನನ್ನ ಗಂಡನ ಪಾದ ಹೆಳವಂಕ ಮುನಿ ನನ್ನ ಗಂಡ ಹೆಳವಂಕ ಹಾ ನನ್ನ ಗಂಡನ ಪಾದ ಮಾಂಡವ್ಯ ಮುನಿಗೆ ಬಿಡದ ಗಂಡಗ ಶಾಪ ಕೊಟ್ಟಾನ ಏನಂತೇಳಿ ಹತ್ತಿರ ಕೊಡದ ನಿನ್ನ ಗಂಡ ಸಾಯಿಲಿ ಹತ್ತಿರ ಶಾಪ ಕೊಟ್ಟಾನ ಹತ್ತಿರ ಕೊಡದ ಗಂಡ ಸತ್ತಪ್ಪ ಅಂದ್ರೆ ನಾನು ರಂಡಿ ಮುಂಡಿ ಆಗುತ್ತೇನೆ ಜಗದಾಗ ಬೆಲೆ ಸಿಗುದಿಲ್ಲ ಮುತ್ತೈತನ ಹೋಗ್ತದೋ ಭಗವಂತ ಭಗವಂತ ನಾ ಹೆಂಗ ಮಾಡ್ಲಿ ಅಂದ್ಲು ನೀ ಆನೆ ತಕ್ಕೋ ಅಂತೇಳಿ ಮೊದಲು ನೀ ಬೆಳ್ಳಿದು ಕೊಡ್ತೀನಿ ಅಂದವಾ ಹೌದು ಆನೆ ಹೆಂಗ அவ தீர்க்கான பரமாத்மா கொட்டி பாதவன்ன பூர்வதி சூரியன்னு தருவாக்கண்டன பாததொழுகத பாத பன்னீர்ப்பா தொழில்லி ஏன்னா தோழதா இல்ல தொழில் ಸದ್ಯಾರಲಿಯುಗದಲ್ಲಿ ಗಂಡನ ಕಾಲ ಬೀಳು ಹೆಣ್ಮಕ್ಳ ಎಷ್ಟೋ ಮಂದಿ ಜಗತ್ತಿನೊಳಗದಾರ ಅದರೀಪ ಹೌದಿಲ್ಲ ಅದಕ್ಕೆ ಸದ್ಯ ಕೂಡ ನಾವ್ ಸತ್ರು ಕೂಡ ಸ್ವಾಮಿಗಳ ಬಂದ್ ಸತ್ ಹೆ ಗೂಟ ಕರೆ ಸ್ವಾಮಿಗಳ ಬಂದ ಮೊದಲ ಪಾದ ಇಡ್ತಾರ ಅವ್ರ ಪಾದ ಮೊದಲ ತೊಡಿ ಮೇಲೆ ಇಡ್ತಾರ ನೆತ್ತಿ ಮೇಲೆ ಇಡತಾರ ಇಲ್ಲಿ ಪಾದ ಶ್ರೇಷ್ಠದಿ ಹೆಣ್ತಿ ದೇವಿಗೆ ಪತಿವ್ರತ ಧರ್ಮದ ಶಕ್ತಿ ಹೆಚ್ಚೈತೆ ತಿಳ್ಕೊಂಡು ಬ್ರಹ್ಮ ವಿಷ್ಣು ಮಹೇಶ್ವರಕ್ಕೆ ಶೀಲಾ ಕಡಸಕ್ ಬಂದಿರು ಹೌದು ಆ ಸಂದರ್ಭದ ಅವ್ರು ಮೂರು ಮಂದಿನ ಕೂಸಾಗಿ ಯಾವ ರೀತಿಯಾಗಿ ಯಾವ ರೀತಿ ಅನಸೂಯಾದೇವಿ ಗಂಡನ ಪಾದವನ್ನು ತೊಳೆದಿರ್ತಕ್ಕಂಥ ನೀರವನ್ನು ವಿಷ್ಣು ಮಹೇಶ್ವರ ಮೇಲೆ ಸಿಂಪಡಿಸಿದಾಗ ಮೂರು ಮಂದಿ ಕೂಸಾಗಿಡ್ಯಾರ ಕೇ ಮನಿ ಒಳಗ ಒಂಬತ್ತು ತಿಂಗಳ ಶ್ರೇಷ್ಠ ಹಾ ಅಣ್ಣ ನೀ ಒಂದೇ ದೃಷ್ಟಾಂತ ಕೊಟ್ಟಿ ನಿನಕ ನೀ ಒಂದ್ ಕೊಟ್ರ ನಾ ಎರಡು ಕೊಡ್ತೀನಿ ಎರಡು ಕೊಟ್ರ ನಾಕ್ ಕೊಡ್ತೀನಿ ಪಾಯಿಂಟ್ ಸುಮ್ನಾ ತಲೆ ಹ್ಯಾಂಗ್ತು ತಲಿಯೊಳಗೆ ಆದಾಯ್ತು ಇದಾಯ್ತು ಕಾಗೆ ಗುಬ್ಬುನ ಕತ್ತಿ ಇಲ್ಲಿ ಬ್ಯಾಡಣ್ಣ ಇಲ್ಲಿ ಬ್ಯಾಡಣ್ಣ ಹೌದಿಲ್ಲ ಇನ್ನೊಂದು ಮಾತು ಹೇಳ್ತೀನಿ ಅಹಲ್ಯಾದೇವಿ ಅಹಲ್ಯಾದೇವಿ ಮ್ಯಾಲ ಇಂದ್ರ ಮನಸ್ಸು ಮಾಡಿದ್ದ ಇಂದ್ರ ಮನಸ್ಸು ಮಾಡಿದ್ದ ಗೌತಮ್ ಋಷಿಯನ್ನ ವೇಷವನ್ನ ತೊಟ್ಟುಕೊಂಡು ಆ ದೇವಿ ಜೋಡಿ ಬೋಗು ಕೂಡಿದ ಯಾರೀಪ ಗೌತಮ್ ಋಷಿ ನದಿಗೆ ಹೋಗಿ ಸ್ನಾನ ಮಾಡಿ ವಾಪಸ್ ಬರಗುಡದ ಬೋಗು ಕುಡಿದ ಅವಾಗ ಗಂಡಗ ಗೊತ್ತಾಯಿತು ಗೌತಮ್ ಋಷಿಗ ಹಲ್ಯಾದೇವಿ ಮಾಡಿದ ಕುತಂತ್ರ ಹೌದಿಲ್ಲ ಹೌದ್ರಿ ಯಾವಾಗ ನನ್ನ ವೇಷವನ್ನ ಬದಲೇ ಮಾಡ್ಕೊಂಡು ಬಂದ ಅವನ ಜೋಡಿ ಆಗಿ ಅವನ ಜೋಡಿ ನೀ ಬೋಗು ಕುಡಿದಿಪ್ಪ ಅಂದ್ರ ನೀ ಕಲ್ಲಾಗಿ ಬೀಳಂದವ ಹೌದ ಹೌದು ಗೌತಮ್ ಋಷಿ ேவீங்க கல்லி வீழுவத்தில் ஷாப் கொட்டிருப்பா அவங்க ಗಂಡ ಕೇಳ್ತಾಳ ಪತಿ ಯಾರೋ ಹಲ್ಯ ದೇವಿ ಯಾವಾಗ ಹೌದು ಯಾವಾಗ ಪ್ರಭು ರಾಮಚಂದ್ರ ದಶರಥರ ರಾಜನ ಮಗ ರಾಮ ವನವಾಸಕ್ಕೆ ಬಂದಂತ ಸಂದರ್ಭದಾಗ ಈ ಕಲ್ಲಿನ ಮೇಲನ್ನ ಅವನ ಪಾದ ಯಾವಾಗ ಸ್ಪರ್ಶ ಆಗ್ತದ ಅವನ ಪಾದ ಸ್ಪರ್ಶ ಈ ಕಲ್ಲಿನ ಮೇಲೆ ಆಯ್ತು ಬಂದ್ರೆ ಹುಷಪ್ಪ ಅಂತೇಳಿ ಹೇಳಿದ ಗೌತಮ್ ಋಷಿ ಅವಾಗ ರಾಮನ ಪಾದ ಸ್ಪರ್ಶ ಆದ ನಂತರಕ್ಕೆ ಈಗಪ್ಪ ಆಗ್ಯದ ಇದು ಪಾದ ಶ್ರೇಷ್ಠದ ಹೌದ್ ಹೌದ್ರಿಪ್ಪ ಹೌದಿಲ್ಲ ಅದಕ್ಕಾಗಿ ಜಗತ್ತಿನೊಳಗ ಎಲ್ಲಾ ಕೂಡ್ಕೊಂಡ ನಾವು ಕೂಡ ತಾಯಿ ತಂದಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ಕೆ ಹೋಗ್ಬೇಕಾರ ಮನೆಯೊಳಗ ತಾಯಿ ತಂದಿ ಪಾದಗೆ ನಮಸ್ಕಾರ ಮಾಡ್ತೀವಿ ಗುರುವಿಗೆ ಪಾದಗೆ ನಮ್ಮ ಗುರು ಪೂರ್ಣಿಮೆ ಆಯ್ತು ಹೌದ್ರೀಪ ಗುರು ಪೂರ್ಣಿಮೆ ಎಲ್ಲಾರು ಆಚರಣೆ ಮಾಡಿ ಶಿಷ್ಯಂದಿರ ಹೋಗಿ ಗುರು ಪೂರ್ಣಿಮೆ ಆಚರಣೆ ಮಾಡಿ ಗುರುವಿನ ಪಾದಿಗೆ ನಮಸ್ಕಾರ ಮಾಡಿದ್ರು ಹೌದ್ರಿಪಾ ಹೌದಿಲ್ಲ ಅದಕ್ಕಾಗಿ ಜಗತ್ತಿನೊಳಗ ಪಾದ ಅನ್ನೋದು ಬಹಳ இன்னொரு பிரிட்டி நோட்ரிப்பா பிரேர ஏன் ಹೌದು ಈಗ ಹೆಂಗ ಮಾ ಯಾರು ಸೀಲು ಸಿಡಿಯಾನ ಸೀಲುವಂತಿ ಲಾಯವನ್ನು ಮೂಗುತಿ ಮಾಯ ಮಾಡಿದ ಯಾರು ಮಾಳಿಂಗರಾಯ ಹೌದೌದು ಹೌದಿಲ್ಲ ಹೆಂಗ ಮಾಯ ಮಾಡಿದಲ್ಲ ಹಂಗನೆ ಬೀರಪ್ಪ ಇರ್ತಕ್ಕಂಥವ ಒಬ್ಬಕ್ಕೆ ಹೆಣ್ಮಗಳ ಮೂಗುತಿಯನ್ನು ಮಾಯ ಮಾಡಿದಾನ ಹೆಣಮಗಳ ಮೂಗುತಿಯನ್ನು ನುಂಗ್ಯಾನುಗಾನಿ ಬೀರಣ್ಣ ಹೆಣ್ಮಗಳ ಮೂಗುತಿಯನ್ನ ನುಂಗ್ಯಾನ ಆ ಹೆಣ್ಮಗಳ ಹೆಸರೇನ ಅನ್ನುವಂತ ಮಾತನ್ನ ಕೇಳ್ಯಾರ ಆ ಹೆಣಮಗಳ ಯಾರಪ್ಪ ಅಂದ್ರ ಮುಕ್ರಿ ಮಾಳಮ್ಮ ಹೌದೌದು ಮುಕ್ರಿ ಮಾಳಮ್ಮ ಅನ್ನುವಂತ ಹೆಣ್ಮಗಳ ಮೂಗುತಿ ಬೀರಣ್ಣ ದೇವರ ನುಂಗ್ಯಾನ ಇದ ಪವಾಡ ನಡೆದ ನಿಂಬ್ಯಾಳ ಗುಡ್ಡದ ಹತ್ತಿರ ಪವಾಡ ಹೌದು ಹೌದ್ರಿಪ್ಪ ಹೌದಿಲ್ಲ ಅದಕ್ಕಾಗಿ ಹೊರತಿ ನಿಂಬೆ ಇದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಹೊರತಿ ನಿಂಬೆಳ ಗುಡ್ಡದ ಹತ್ರ ಈ ಪವಾಡ ನಡೆದೈತಿ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಬಹಳ ಮಾತಾಡೋದು ದೈವಿಕ ವ್ಯಾಸರಾಗೋದು ಬೇಡ ಬೇಡ ಅನ್ನೋ ಹಂಗೆ ಕೇಳಪ್ಪ ಅಂದ್ರೆ ನಾವು ಹಂಗೆ ಕೇಳೋನು ಒಬ್ಬಾಕೆ ಹೆಣ್ಣು ಮಗಳ ಮುದ್ದೆ ಮಾಡ್ಕೊಂಡು ಬಂದಾಳ ಹೌದ್ ಹೌದು ಮುದ್ದೆ ಮಾಡ್ಕೊಂಡು ಬಂದು ಬೀರಪ್ಪಗೆ ಕೊಟ್ಟಾಳ ಬೀರಪ್ಪ ತಿನ್ನುವಂತ ಸಂದರ್ಭದಾಗ ಹಾಂ ನರಿ ಬಂದು ಬೀರಪ್ಪನ ಕುರಿ ವೈತಿ ಹೌದು ಹೌದು ರೀಪ್ಪ ಪ್ರಶ್ನೆ ಕೇಳು ಹ ನರಿ ಬಂದು ಬೀರಪ್ಪನ ಕುರಿ ಓರ್ಡ್ಸ್ಕೊಂಡು ಆಯ್ತು ಹಾಂ ಆ ಸಂದರ್ಭದೊಳಗೆ ಬೀರಪ್ಪ ಆ ಮುದ್ದೆಯನ್ನು ಅಲ್ಲೇ ಬಿಟ್ಟು ಆ ನರಿ ಹಿಂದಿಂದ ಓಡಿ ಹೋದ ಹೌದ್ ಹೌದ್ರಿಪಾ ಓಡಿ ಹೋದ ಹಳ್ಳಿ ವಾಪಸ್ ಬರಗೋಡದ ಬೀರಪ್ಪನ ಮುದ್ದಿ ನಾಯಿ ಓದಿತ್ತು ಹೌದು ಹೌದ್ರಿಪ ಹೌದಿಲ್ಲ ಆ ಮುದ್ದಿ ತಂದು ಕೊಟ್ಟಿರ್ತಕ್ಕಂತ ಹೆಣ್ಮ ಹೆಸರು ಏನು ಹೌದು ಹಾ ನೀವ್ ಹೆಂಗ ಕೇಳಿತಿರ್ಲೇ ಹಂಗೆ ಪ್ರಶ್ನೆ ನಮ್ಮನು ಹಂಗು ಅದಕ್ಕೆ ಬಾಳ ಮಾತಾಡಿ ದೈವಕ್ಕೆ ವ್ಯಾಸರಾಗೋದ ಬೇಡ ನಾಕೇ ನೋಡಿ ಚಾಲ ಹಾಡ್ತೀನಿ ಚಾಲದೊಳಗೆ ಇನ್ನ ಎರಡ ದೃಷ್ಟ ಅಂತ ಬಾಳ ಗಟ್ಟಿ ಮಾತಾಡವ್ ಪಾದ ಹೆಂಗ ಶ್ರೇಷ್ಠ ಐತಿ ಇಲ್ಲಿ ನಾಕು ಉದಾಹರಣೆ ಹೇಳಿದ್ವಿ ಇನ್ನೊಂದು ಚಾಲ ಮುಗಿಸ್ ಸಂದರ್ಭ ಇನ್ನೆರಡು ಮಾತಾಡೋನು ನಾವ್ ಹಳ್ಳಿ ಪಾಳೆ ಬರ್ತೈತಿ ಇಲ್ಲೋ ಗೊತ್ತಿಲ್ಲ ಬಾಳ ಸಭಾ ಶಾಂತ ಕೂತಾರ ಇಲ್ಲೆಲ್ಲಾ ವಿಷಯ ಕೇಳು ಜನ ಅದ್ರಿ ಪಾಲ್ತೋ ವಿಷಯ ಮಾತಾಡು ಕೇಳುವಂತ ಜನ ಯಾರು ಇಲ್ಲ ಯಾರು ಇಲ್ರಿ ಯಾಕಂದ್ರೆ ಇಲ್ಲ ಸಾಕಷ್ಟು ಸಲ ಹಾಡಿಕೆ ಮಾಡಿದೀವಿ ಹೌದು ಹೌದು ಬಹಳ ಗಟ್ಟ ವಿಷಯನೆ ಕೇಳ್ತಾರೆ ಇಲ್ಲಿ ಹೌದಿಲ್ಲ ಹೌದು ಅಂತ ಗಟ್ಟ ವಿಷಯನೆ ಇನ್ನೇಡೆ ಮಾತು ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಆಕೇನೋಡಿ ಚಾಲು हಸಾದೈತಿ ಬಜನಾ ಶೈಲಿಯೊಳಗ ಹೌದು ಹೌದು ಆ ಹಸಾ ಚಾಲು ನಾಕೊಂಡಿ ಹಾಡಿ ಕಡೆ ನಮ್ಮ ಅಣ್ಣಗ ಪಾಳೆ ಕೊಡೋನ ಮೊಂದೇ ಏನು ಮಾತಾಡ್ತಾನ ಇಟ್ಟೇ ಮಾತಾಡ್ನಿ ಕರೆ ಎಂಬತ್ತರಾಗ ರಾಗ್ ಬಿಪಿ ಅರ್ಸಿರ್ತಾನ ನೋಡಿ ಎಂಬತ್ತರಾಗ 80 ರಾಗ್ ಬಿಪಿ ಅರ್ಸಿ ಬಂದು ಟೇಜಿಗೆ ಬರ್ತಾನಾ ಆ ಬಿಪಿ ಅರ್ಸಿ ಬಂದು ಬರಬೇಡ ಬರಬೇಡ ವಯಸ್ಸು ಬಾಳ ಹಗರದ ಸಣ್ಣದ ವಯಸ್ಸಾರು ಬಿ ಬಿಪಿ ಯಾರು ನೀ ನೀರುಸೋ ಬೇಡ ಹೌದ್ ಹೌದು ಹೌದಿಲ್ಲ ಹೌದ್ರಿ ಹಂಗೇನು ನಮ್ಮನ್ನ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಆ ಕೂಡ ಚಾಲ್ ಹಾಡಿ ಪಾಳೆಕುರ ಮೆಟ್ಬಿಡು ಹೌದ್ ಹೌದ್ರಿ